ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಫ್ರೀ ಬಸ್ ಪಾಸ್ ಇಂದು ಕಂಟಕವಾಗಿ ಪರಿಣಮಿಸಿದೆ. 4 ಯೋಜನೆಗಳು ಸಕ್ಸಸ್ ಆಗಿ ನಡೆದರೂ ಕೂಡ ಈ 5ನೇ ಗ್ಯಾರಂಟಿ ಏನು ಹೆಣ್ಮಕ್ಳಿಗೆ ಫ್ರೀ ಬಸ್ ಪಾಸ್ ಇದೆ, ಅದು ಅನುಚಿತವಾಗಿ ವರ್ತನೆ ಆಗ್ತಾ ಇದೆ, ಅಂದರೆ ದುರುಪಯೋಗ ಆಗ್ತಾ ಇದೆ. ಇದನ್ನು ಸರ್ಕಾರ ಮರುಪರಿಶೀಲನೆ ಮಾಡಬೇಕಾಗ್ತದೆ. ಯಾಕಂದರೆ ಮೊದಲು ಹೇಳಿದರು ನಾವು ಸ್ಮಾರ್ಟ್ ಕಾರ್ಡ್ ಕೊಡ್ತೇವೆ, ಅನುಕೂಲಸ್ಥರಿಗೆ ಕೊಡ್ತೇವೆ ಅಂತ ಹೇಳಿದರು. ನಂತರ ಸಿದ್ದರಾಮಯ್ಯ ಅವರು ಎಲ್ಲರಿಗೂ ನಿನಗೂ ಫ್ರೀ ನಿನಗೂ ಫ್ರೀ ಅಂತೇಳಿ ಮಾಡಿ ಈಗ ಕಂಟಕವಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ವಿದ್ಯಾರ್ಥಿಗಳಿಗೆ ಬಸ್ ಸಿಗ್ತಾ ಇಲ್ಲ, ನಂತರ ಹಿರಿಯ ನಾಗರಿಕರಿಗೆ ಟಿಕೆಟ್ ತೆಗೆದರೂ ಕೂಡ ಅವರಿಗೆ ಕೂಡಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ, ಜಾತೋ ಜಾತ್ರೆ ಉಂಟಾಗ್ತಾ ಇದೆ. ಪ್ರತಿಯೊಂದು ನೀವು ಇದು ಬಸ್ ನಿಲ್ದಾಣಕ್ಕೆ ಹೋದರೆ ಅಲ್ಲಿ ಜಾತ್ರೆಯ ವಾತಾವರಣ ನಿರ್ಮಾಣ ಆಗಿದೆ. ಒಂದು ಬಸ್ಸಿನಲ್ಲಿ 50 ಜನ ಇದ್ದರೆ 100 ಜನ ಹತ್ತಾ ಇದ್ದಾರೆ, ಇನ್ನೂ 100 ಜನ ಕೆಳಗೆ ಉಳಿತಾ ಇದ್ದಾರೆ. ಇನ್ನು ಮಧ್ಯದಲ್ಲಿರ್ತಕ್ಕಂಥ ಬಸ್ ನಿಲ್ದಾಣದಲ್ಲಿ ಬಸ್ ಸರ್ಕಾರ ಮಾನ ಮರ್ಯಾದೆ ಉಳಿಸ್ಕೊಳ್ಬೇಕಾದ್ರೆ ಇನ್ನು 5,000 ರಿಂದ 10,000 ಬಸ್ಗಳನ್ನು ಖರೀದಿ ಮಾಡಲೇಬೇಕು. ಮಾಡದೆ ಹೋದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದೇ ಬರ್ತದೆ. ಇನ್ನು ಹೆಣ್ಮಕ್ಳು ಕೂಡ ದೇವರನ್ನು ಬೇಡ್ಕೊಳ್ತಾ ಇದ್ದಾರೆ. 20-30 ವರ್ಷ ಹಳೆಯ ದೇವರು ಮರೆತು ಹೋಗಿದ್ರೆ ಆ ದೇವಾಲಯಗಳನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾರೆ. ಒಬ್ಬರೇ ಹೋಗ್ತಾ ಇಲ್ಲ, ಇಡೀ ಓಣಿ ಜನನ ಹೋಗ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ತುಂಬಿ ತುಳುಕುವಂಥ ವಾತಾವರಣ ನಿರ್ಮಾಣ ಆಗಿದೆ. ಮೊದಲು CM ಅವರು ಇದನ್ನು ವಿಚಾರ ಮಾಡಬೇಕಾಗಿತ್ತು. GST ಮತ್ತು ಇನ್ಕಮ್ ಟ್ಯಾಕ್ಸ್ ತುಂಬಿದವ್ರನ್ನ ಹೊರಗಿಡಬೇಕಾಗಿತ್ತು. ಅಥವಾ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಅರ್ಧ ಬೆಲೆ ಇದೆ, ಎಲ್ಲ ಹೆಣ್ಮಕ್ಳಿಗೆ ಅರ್ಧ ಬೆಲೆ ಇಟ್ಟರೆ ಮಾನನ ಉಳಿತು ಮತ್ತು ಅಭಿವೃದ್ಧಿ ಕೆಲಸಕ್ಕೆ ಹಣನೂ ಸಿಗ್ತಿತ್ತು. ಹಾಗೆ ಮಾಡಲಿಲ್ಲ ಸಿದ್ದರಾಮಯ್ಯ ಅವರು. ಇಲ್ಲಿ ಸರ್ಕಾರ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಸಪ್ರೇಟ್ ಆದಂಥ ವಿದ್ಯಾರ್ಥಿಗಳ ಬಸ್ ಅಂತ ಮಾಡಬೇಕಾಗಿತ್ತು, ಅದನ್ನೂ ಮಾಡಿಲ್ಲ. ನಂತರ ಈ ಏನು ಮಕ್ಕಳ ಏರ್ತಾ ಇದೆ ಅದನ್ನು ಹಿರಿಯ ನಾಗರಿಕರಿಗೆ ಏರ್ಕೊಡ್ತಾ ಇಲ್ಲ, ಅಂದರೆ ಅವ್ರನ್ನೂ ಕೂಡ ತೊಂದರೆಗೆ ಸಿಲುಕಿಸ್ತಾ ಇದ್ದಾರೆ. ನಂತರ ದೇವಾಲಯಗಳಲ್ಲೂ ಕೂಡ ಜಾತ್ರೆಯ ವಾತಾವರಣ ಉಂಟಾಗಿದ್ದರಿಂದ ದೇವರು ಓಡಿ ಹೋಗುವಂಥ ಪರಿಸ್ಥಿತಿ ಆ ದೇವರಿಗೂ ಕೂಡ ಬಂದಿದೆ. ಇದು ಆಶ್ಚರ್ಯಕರಂಥ ಸಂಗತಿ. ಎಲ್ಲಿ ಹೋದಲ್ಲೆಲ್ಲ ಜನಜಂಗುಳಿ ಆಗಿದೆ. ಹೀಗಾಗಿ ಮಧ್ಯದಲ್ಲಿರ್ತಕ್ಕಂಥ ಯಾವುದೇ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ತಾ ಇಲ್ಲ. ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ಈ ಯೋಜನೆಯಿಂದ ಏನಾದರೂ ಲಾಭ ಪಡೆಯಬೇಕಾದ್ರೆ ಇದರಿಂದ 10,000 ಬಸ್ಗಳನ್ನು ಖರೀದಿ ಮಾಡಿದರೆ ಮಾತ್ರ ನಿಮಗೆ ಸರ್ಕಾರಕ್ಕೆ ಕೆಟ್ಟ ಹೆಸರ ಬರೋದು ತಪ್ತದೆ. ಹಿಂದೆ ವಿದ್ಯಾರ್ಥಿಗಳಿಗೆ ಬರೀ ಬಸ್ ಮಾಡಿದರೆ ನಡೀತಿತ್ತು, ನಂತರ ಹಿರಿಯ ನಾಗರಿಕರಿಗೆ ಮಾಡಿದರೆ ನಡೀತಿತ್ತು, ನಂತರ APL BPL card, Antyodaya card ಇದ್ದವ್ರಿಗೆ ನಡೀತಿತ್ತು. ಎಲ್ಲರಿಗೂ ಮಾಡಿದರೆ ನೀವು GST ತುಂಬೋರು, ಇನ್ಕಮ್ ಟ್ಯಾಕ್ಸ್ ತುಂಬೋರಿಗೆ, ನಂತರ ಶ್ರೀಮಂತ ಹೆಣ್ಮಕ್ಳಿಗೆ ಕೂಡ ಹೀಗಾಗಿ ಆಧಾರ್ ಕಾರ್ಡ ಸಂತೆ ಇಡೀ ಕರ್ನಾಟಕ ತುಂಬ ಅಡ್ಡಾಡ್ತಿದೆ. ನೋಟಕ್ಕಿಂತಲೂ ಆಧಾರ್ ಕಾರ್ಡ್ ಹೆಚ್ಚು ಚಲಾವಣೆಯಲ್ಲಿ ಇದೆ ಅಂತ ಹೇಳ್ಬೋದು. ಸರ್ಕಾರ ಇದನ್ನು ಪುನರ್ ಪರಿಶೀಲನೆ ಮಾಡಲೇಬೇಕು, ಇಲ್ಲಾಂದರೆ ಕೆಟ್ಟ ಕೆಟ್ಟ ಹೆಸರು ಸರ್ಕಾರಕ್ಕೆ ಬಂದೇ ಬರ್ತದೆ. ನಂತರ ಅಭಿವೃದ್ಧಿಗೆ ಏನು ಹಣ ಬೇಕಾಗಿತ್ತೆ, ಅದನ್ನು ಉಳಿಸ್ಕೊಳ್ಬೇಕಾದ್ರೆ ಸರ್ಕಾರ ಮರುಪರಿಶೀಲನೆ ಮಾಡಬೇಕಾಗ್ತದೆ. ನಾಳೆ ಮತ್ತೊಂದು ತಗೊಂಡು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.